ಶಾಲೆಗಳಲ್ಲಿ ಆಗೋಗಿದೆ ಏನಾಗುತ್ತೆ, ಮೊಳಕೆ ನಿಮ್ದು, ಮರ ಅವ್ರದ್ದು. ಹೆಂಗೆ ಮೊಳಕೆ ನೀವು, ಮರ ಅವ್ರದ್ದು, ಕಾಯಿ ಬರುತ್ತಲ್ಲ ಆಗ ಫಸ್ಟ್ನೇ ಒಂದನೇ ತರಗತಿಯಿಂದ ಎಸ್ ಎಲ್ ಸಿವರೆಗೂ ನೀವು ಕರ್ಕೊಂಡ್ ಬರ್ತೀರ. ಅವ್ರು ಟಾಪರ್ ಬಂದ್ಬಿಟ್ರೆ ಸಾಕು, ಅವ್ರ ಮನೆಗೆ ಹೊರಟೋಗ್ತಾರೆ, ಸರ್ ನಮ್ಮ ಸ್ಕೂಲ್ ಸೇರಿಸಿ, ನಮ್ಮ ಸ್ಕೂಲ್ ಸೇರಿಸಿ. ಯಾಕಂದ್ರೆ ಅವರು ಇನ್ನೊಂದು ಎಂಟ್ರೆನ್ಸ್ ಎಕ್ಸಾಮ್ ಇಡ್ತಾರೆ, ಅದರಲ್ಲಿ ಪಾಸ್ ಆದ್ರೆ ಮಾತ್ರ ಅವರು ಸ್ಕೂಲ್ ಕರ್ಕೊಳ್ಳೋದು. ಅದ್ರಲ್ಲಿ ಏನೋ ಫೈಲ್ ಆದ್ರೆ ತಿರ್ಗಾ ಸರ್ಕಾರ ಶಾಲೆ ಕಳ್ಸ್ಬಿಡೋದು. ಯಾಕಂದ್ರೆ ಇವ್ರು ಏನ್ ಮಾಡೋದು ಹೇಳ, ಅವ್ರು ಇವ್ರು ಏನ್ ಮಾಡೋದು, ಎಲ್ಲ ಟಾಪರ್ ಎತ್ಕೊಂಡು ಹೋಗಿ ಟಾಪರ್ ಟಾಪರ್ ತೋರಿಸ್ತಾ ಇರೋದು. ಇವರು ಪಾಪ ಮೊಳಕೆ ಹಾಕಿ ಬೆಳೆಸಿ ಗಿಡ ಆಗಿ ಮರ ಆದ್ಮೇಲೆ ಕಾಯಿ ಬರುತ್ತಲ್ಲ, ಆವಾಗ ನಮ್ದು ಇದು. ನಮಸ್ಕಾರ. ಏನೋ ಸ್ವಲ್ಪ ಲೇಟ್ ಆಯ್ತೇನೋ, ಅದಕ್ಕೆ ಕ್ಷಮಿಸಿ. ವೇದಿಕೆ ಮೇಲೆ ಆಸೀನರಾದಂಥ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ವೆಂಕಟಗಿರಿ ಪ್ರಸಾದರೇ, ಅದೇ ರೀತಿ ರಘು ಸರ್ ಅವರೇ ಮತ್ತು ಸೋಮೇಶ್ ಸರ್ ಅವರೇ, ಸುಬ್ರಹ್ಮಣ್ಯ ಸರ್ ಅವರು, ಅದೇ ರೀತಿ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ, ಮತ್ತು ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ನಮಸ್ಕರಿಸ್ತಾ, ಏನೋ ಈ ಈ ದಿನ ವರ್ಷ ವರ್ಷ ಹೇಳೋದೆ, ಒಂದೇ ಸಲ ಹೇಳಿದ್ದೀನಿ, ಐದು ವರ್ಷನೂ ಕ್ಯಾಲೆಂಡರ್ ಕೊಡ್ತೀನಿ ಅಂತ. ಇವರು ವರ್ಷ ವರ್ಷ ಹೇಳೋದಿರುತ್ತೆ, ಬಂದು ಹೇಳ್ ಹೇಳ್ತಾರೆ, ಸರ್ ನಿಮ್ಮ ಕೇಳೇಬೇಡ್ರಿ, ನಮ್ ಡೈರೆಕ್ಟ್ ಆ ಡೇಟ್ ಒಂದು ಒಂದು ಫೋನ್ ಮಾಡಿದ್ದೆ, ಇಲ್ಲಾಂದ್ರೆ ಬಂದು ಮಾತಾಡಿ ನಿಮ್ಗೆ ಎಷ್ಟು ಬೇಕಂದ್ರೆ ಅಷ್ಟು ಸರ್, ಎಷ್ಟು ಬೇಕಂದ್ರೆ ಒಂದು ಎರಡು ಸಾವಿರ ಬೇಕಂದ್ರೆ ಎರಡು ಸಾವಿರ ಬೇಕಾದ್ರೆ ಕೊಡ್ತೀನಿ, ಐದು ಸಾವಿರ ಕೊಡಬೇಕಾದ್ರೆ ಕೊಡ್ತೀನಿ, ನೀವು ಕೇಳಿದಷ್ಟು ಕೊಡ್ತೀನಿ ಅಂತ ಹೇಳಿದೆ. ಅದರಲ್ಲಿ ಇದು ಐದನೇ ವರ್ಷ, ಇವ್ರು ಮಾಡಿರೋ ಸೇವೆಗೋಸ್ಕರ ಇನ್ನೊಂದು ವರ್ಷ ಎಕ್ಸ್ಟ್ರಾ, ಅದಕ್ಕೆ ಒಂದು ನಾನು ಎಲ್ಲರೂ ಒಂದು ಗಿಫ್ಟ್ ಕೊಡೋಣ ಅಂತ ಕ್ಯಾಲೆಂಡರ್ ಕೊಡ್ತಾ ಇದ್ವು, ವಾಟರ್ ಬಾಟ್ಲ್ ಒಂದು ಕೊಡೋಣ ಅಂತ ನಮ್ಗೆ ಗೊತ್ತಾದ್ಮೇಲೆ ಒಂದು ಈ ತರ ಒಂದು ಇದು ಮಾಡಿದೆ. ಎಲ್ಲ ನಮ್ಮ ಶಿಕ್ಷಕರು ಶಿಕ್ಷಕರು ಕೊಟ್ಟರೆ ನಾನು ಏನು ಕೊಟ್ಟರು ಕಡಿಮೆ, ಯಾಕಂದ್ರೆ ಆ ಮಕ್ಕಳನ್ನ ಅಷ್ಟು ಖುದ್ದಾಗಿ ಒಂದು ಕರ್ಕೊಂಬಂದು ಅವ್ರ ವಿದ್ಯಾಭ್ಯಾಸ ಮಾಡಿಸೋದು ಕಳಿಸೋದು ಅಂತಲ್ಲ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಂದ್ರೆ ನಮ್ಮೆಲ್ಲರಿಗೂ ಗೊತ್ತಾಗಿ ನಾವೆಲ್ಲ ಸರ್ಕಾರಿ ಶಾಲೆಗಳು ಓದಿರೋದು. ಸರ್ಕಾರಿ ಶಾಲೆಗಳು ಓದಿ ಇವತ್ತು ನಾನು ಬಿಸ್ನೆಸ್ ಮಾಡ್ಬೋದು, ಖಾಸಗಿ ಶಾಲೆಗಳೆಲ್ಲ ಓದಿರೋದು ಅಂತ. ಅದಕ್ಕೆ ಇವತ್ತು ಏನು ಅಂತಂದ್ರೆ ಸರ್ಕಾರಿ ಶಾಲೆ ಅಂತ ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಹೋದಾಗ ನಾಗೇಂದ್ರ ಬಾಬು ಕುಮಾರ್ ಕೂಡ I I A S ಆಗಿದ್ದಾರೆ. ಯಾಕೆ ಆಗ್ತಾರೆ? ಇವಾಗ ಏನಾಗುತ್ತೆ, ಒಂದು ಸ ಖಾಸಗಿ ಶಾಲೆಗಳಲ್ಲಿ ಆಗೋಗಿದೆ ಏನಾಗುತ್ತೆ, ಮೊಳಕೆ ನಿಮ್ದು, ಮರ ಅವ್ರದ್ದು. ಹೆಂಗೆ ಮೊಳಕೆ ನೀವು, ಮರ ಅವ್ರದ್ದು, ಕಾಯಿ ಬರುತ್ತಲ್ಲ ಆಗ ಫಸ್ಟ್ನೇ ಒಂದನೇ ತರಗತಿಯಿಂದ ಎಸ್ ಎಲ್ ಸಿವರೆಗೂ ನೀವು ಕರ್ಕೊಂಡ್ ಬರ್ತೀರ. ಅವ್ರು ಟಾಪರ್ ಬಂದ್ಬಿಟ್ರೆ ಸಾಕು, ಅವ್ರ ಮನೆಗೆ ಹೊರಟೋಗ್ತಾರೆ, ಸರ್ ನಮ್ಮ ಸ್ಕೂಲ್ ಸೇರಿಸಿ, ನಮ್ಮ ಸ್ಕೂಲ್ ಸೇರಿಸಿ ಅಂತ. ಯಾಕಂದ್ರೆ ಅವರು ಇನ್ನೊಂದು ಎಂಟ್ರೆನ್ಸ್ ಎಕ್ಸಾಮ್ ಇಡ್ತಾರೆ, ಅದರಲ್ಲಿ ಪಾಸ್ ಆದ್ರೆ ಮಾತ್ರ ಅವರು ಸ್ಕೂಲ್ ಕರ್ಕೊಳ್ಳೋದು. ಅದ್ರಲ್ಲಿ ಏನೋ ಫೈಲ್ ಆದ್ರೆ ತಿರ್ಗಾ ಸರ್ಕಾರ ಶಾಲೆ ಕಳ್ಸ್ಬಿಡೋದು. ಯಾಕಂದ್ರೆ ಇವ್ರು ಏನ್ ಮಾಡೋದು ಹೇಳ, ಅವ್ರು ಇವ್ರೇನ್ ಮಾಡೋದು, ಎಲ್ಲ ಟಾಪರ್ ಎತ್ಕೊಂಡು ಹೋಗಿ ಟಾಪರ್ ಟಾಪರ್ ತೋರಿಸ್ತಾ ಇರೋದು. ಇವರು ಪಾಪ ಮೊಳಕೆ ಹಾಕಿ ಬೆಳೆಸಿ ಗಿಡ ಆಗಿ ಮರ ಆದ್ಮೇಲೆ ಕಾಯಿ ಬರುತ್ತಲ್ಲ, ಆವಾಗ ನಮ್ದು ಇವನು. ಇನ್ನು ಹೆಂಗೆ ಇವರು ಗೌರ್ಮೆಂಟ್ ಕಾಲೇಜ್ಗೆ ಸೇರ್ಸೋದು, ಎಸ್ ಎಲ್ ಸಿವರೆಗೂ ಓದಿಸ್ತಾರೆ, ಹೋದ್ರೆ ಟಾಪರ್ ಯಾರು ಬಂದ್ರೆ ಅವ್ರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಅದು ಎಸ್ ಎಲ್ ಸೆವೆಂತ್ಗೆ ಟಾಪರ್ ಬಂದ್ರೆ ಸರ್ ಕಳ್ಸಿ ನಮ್ಮ ಶಾಲೆಗೆ, ನಮ್ಮ ಶಾಲೆಗೆ ಫೋನ್ಗಳು ಬಿಸ್ನೆಸ್ ಆಗೋದು ಅವರು ಫೋನ್ಗಳು, ಸರ್ ನಮ್ಮ ಶಾಲೆ ಕಳಿಸಿ, ನಮ್ಮ ಶಾಲೆ ಕಳಿಸಿ. ಯಾಕಪ್ಪ ಅಲ್ಲಿ ಪಾಪ ಬಡ ಮಕ್ಕಳಿದ್ದಾರೆ, ಅವ್ರನ್ನ ಎಷ್ಟು ಇದು ಮಾಡ್ಕೊಂಡು ಈ ಟೀಚರ್ಸ್ ಎಲ್ಲ ಎಷ್ಟು ಅವ್ರನ್ನ ಬೆಳೆಸ್ಬೇಕು, ಎಷ್ಟು ಇದು ಮಾಡ್ಬೇಕಂತ ಎಷ್ಟು ಕಷ್ಟ ಇದೆ. ಅಲ್ಲಿಂದ ಆ ನಂದು ತೋರ್ಸ್ಕೊಂಡ್ ಬಂದ್ರೆ ಇವ್ರಿಗೂ ಪದಗಳನ್ನು ಜೋಡಿಸೋ ಟೈಮಲ್ಲಿ ಅವ್ರು ಕರ್ಕೊಂಡು ಹೊರಟೋದು. ಆ ಥರ ಆಗ್ತಾ ಇದೆ. ನಿಮ್ಮ ನೀವು ಕೂಡ ಸಹ ನಿಮ್ಮ ಸ್ವಂತ ಮಕ್ಕಳ ಥರ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಮಕ್ಕಳನ್ನ ನೋಡ್ಕೊತಾ ಇದ್ದೀರಾ. ಅದೇ ರೀತಿ ಅವ್ರಿಗೆ ಒಳ್ಳೆಯ ಒಂದು ಒಂದು ಎಜುಕೇಷನ್ ಕೊಡ್ರಿ, ನಮ್ಮ ಅವ್ರಿಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟು ಒಳ್ಳೆಯ ಎಜುಕೇಷನ್ ಬಂದಾಗ, ಅದೇ ಇವತ್ತು ಹೇಳ್ತಾ ಇದ್ದೀನಿ, ಖಾಸಗಿ ಶಾಲೆಗಳಿಗಂತನ ಸರ್ಕಾರಿ ಶಾಲೆಗಳು ಓದೋರೆ ಇವತ್ತು I A S I P S ಆಗಿದ್ದಾರೆ ಅಂತ. ಇಲ್ಲಿರೋದ್ರಲ್ಲಿ ಕೂಡ ಸಹ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಿರೋದು, ಬಂದಿರ್ಬೋದು, ಆಮೇಲೆ ಎಸ್ ಎಲ್ ಸಿನೋ ಪಿ ಎಸ್ ಆದ್ಮೇಲೆ ಹೋಗಿರ್ಬೋದು, ಅದುವರೆಗೂ ಅದುವರೆಗೂ ಬೆಳೆಸೋದ್ ಬೇಕಲ್ವಾ? ಆ ನಮ್ಮನ್ನ ಆ ತರ ಬೆಳೆಸಿದ್ದು ಅಂತ ನಾವು ನಮ್ಮ ಕರ್ನಾ ಅದು ಆ, ಸರ್ಕಾರಿ ಶಾಲೆಗಳ ಒಂದು ಟೀಚರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇರೋದು ಸರ್ಕಾರಿ ಶಾಲೆಗಳಿಗೆ ಮಾಡ್ತಾ ಇದ್ದೀನಿ. ಏನು ಅಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಅದ್ರಲ್ಲಿ ನನ್ನ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತೇನೆ. ಎಲ್ಲ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಏನೋ ಅಲ್ಲಿ ಸ್ವಲ್ಪ ಒಂದು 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 ಬಿಲ್ಡಿಂಗ್ ಒಂದು ಸ್ವಲ್ಪ ಇದಾಯಿತು, ಇಲ್ಲ ಅಂದ್ರೆ ಮಕ್ಕಳು ಒಂದು ಇದು ಇದು ಒಂದು ಫೋರ್ಸ್ ಆಗಲಿ, ಯಾವುದೇ ಆಗಲಿ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು. ನೀವು ಅದೇ ರೀತಿ ಒಂದು ಸಂಘವನ್ನು ಚೆನ್ನಾಗಿ ಹೆಸರು ತಂದ್ಕೊಂಡಿದ್ದೀರಿ. ಒಂದು ನಿಮ್ಮದೇ ಒಂದು ಟೀಮ್ ಅಂತ, ಆ ಟೀಮನ್ನು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಒಂದು ಮಕ್ಕಳ ಬಗ್ಗೆ ಆಗಲಿ, ಎಲ್ಲರೂ ಒಂದಾಗಿ ನೀವು ಹೋಗಿ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಿ ನಿಮ್ಮ ಸಂಘದಿಂದ. ನಿಮ್ಮ ಸಂಘ ಇದೇ ಥರ ಬೆಳಿಬೇಕು, ಹಿಂಗೆ ನಿಮ್ಮ ಆ ದೇವರ ಆಶೀರ್ವಾದ ನಿಮ್ಗೆ ಎಲ್ಲರಿಗೂ ಇದೇ ಥರ ಇರಬೇಕು. ಯಾಕಂದರೆ ಇವತ್ತು ದಿನ ಒಂದು ಸರ್ಕಾರಿ ಶಾಲೆಗಳಲ್ಲಿ ಹೋಗೋಕ್ಕೂ ಬರೋಕ್ಕೆ ಕೂಡ ಒಂದು ಬಸ್ ಕೂಡ ಇಲ್ದ ಇರ್ತಾ ಇಲ್ಲ. ಆ ಟೈಮಲ್ಲಿ ಟೀಚರ್ಸ್ ಹೋಗೋದು, ನಡ್ಕೊಂಡು ಹೋಗೋದು, ನಡ್ಕೊಂಡ್ ಬರೋದು. ಇವತ್ತೇನೋ ಬಸ್ ಬಂದಿದೆ, ಬರ್ತಾ ಇದೆ. ಆ ಆ ಟೈಮಲ್ಲಿ ಕೂಡ ಸಹ ನಾವೆಲ್ಲ ಓದಿರುವಂಥ ಇದು ಇವತ್ತು ನಡ್ಕೊಂಡು ಹೋಗುವಂಥ ಬರುವಂಥ ಟೈಮಲ್ಲಿ ನೆಂಗ್ಲಿಗೆ ನಾನು ನಡ್ಕೊಂಡ್ ಬರ್ತಾ ಇದ್ದೆ. ಆರು ಕಿಲೋಮೀಟ್ರು ನೆಂಗ್ಲಿಗೆ ಕರ್ಕೊಂಡ್ ಬ ನಡ್ಕೊಂಬಂದು ನಡ್ಕೊಂಡು ಹೋಗೋದು. ಆ ಟೈಮಲ್ಲಿ ಕೂಡ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಿದ್ದೀವಿ. ಅಷ್ಟೋ ಇಷ್ಟೋ ನಾವು ಆ, ಆ ಆ ಋಣನೇ ಅದಕ್ಕೋಸ್ಕರನೇ ಇವತ್ತು ಕ್ಯಾಲೆಂಡರ್ ಅದು ಫಸ್ಟು ವರ್ಷ ಹೇಳ್ಬಿಟ್ಟೆ, ಸರ್ ಐದು ವರ್ಷ ನನಗೆ ಕೊಡೋದು, ಇದನ್ನ ನೀನು ಕೇಳಿಸ್ತಿಲ್ಲ, ನೆಕ್ಸ್ಟ್ ಇನ್ನೇನೋ ಇದೆ ಆ ಥರ ಏನೋ ಒಂದು ಮಾಡೋಣ. ಆ ದೇವರ ಆಶೀರ್ವಾದ ನಾನು ಚೆನ್ನಾಗಿದ್ದೀನಿ, ನನ್ನಿಂದ ಆದಷ್ಟು ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಅಂತೇಳಿ. ಇನ್ನೇನು ಇದಿಲ್ಲ. ಇವತ್ತು ಸೇವೆ ಮಾಡೋನು ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಕೂಡ, ಅವರು ಮಾಡಲಿ, ಎಲ್ಲರೂ ಮಾಡಲಿ. ಮಾಡಿದಾಗ ಒಂದು ಒಳ್ಳೆ ಒಳ್ಳೆ ಒಂದು ಕೆಲಸಗಳಾಗತ್ತೆ ನಮಗೆ. ಶಾಲೆಗಳಲ್ಲಿ ಕೂಡ ಯಾವುದೇ ಒಂದು, ಇವತ್ತು ನಾನು ರೋಟರಿ ಅಧ್ಯಕ್ಷ ಆದಾಗ ಅನೇಕ ಸ್ಕೀಮ್ ಸ್ಕೀಮ್ಗಳು ತಗೊಂಬಂದೆ. ಡೆಸ್ಕ್ಗಳು, ಆನ್ಲೈನಲ್ಲಿ ಟಿ ವಿಗಳು, ವಾಟರ್ ಫಿಲ್ಟ್ರು, ಸೈಕಲ್ಗಳು, ಅನೇಕ ಯಾವ್ದು ಏನು ಎಷ್ಟಾಗುತ್ತೋ ಅಷ್ಟು ತಗೊಂಡೆ. ನನ್ನ ಕೈಲಾದಷ್ಟು ಸಹ ಸಹಾಯ ಮಾಡಿದೆ. ಅದಕ್ಕೋಸ್ಕರ ಇವತ್ತಿನ ಈ ಒಂದು ಕ್ಯಾಲೆಂಡ್ರು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆಗೆ ಎಲ್ಲ ನಮ್ಮ ಟೀಚರ್ಸು ಟೀಚ ಎಲ್ಲರೂ ಬಂದು ಒಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಾ. ಇದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.